ಆ ಆ.
ನಮ್ಮ ಯಜ್ಞ ಎಲ್ಲೋಯ್ತು ಎಲ್ಲೋಯ್ತು ಎನ್ನುವುದಾಗಿ ಯೋಚನೆ ಮಾಡುತ್ತಾ ಇರುವಂತಹ ಸಂದರ್ಭದಲ್ಲಿ ಈಗಾಗಲೇ ಬಂದಂತ ವರ್ತಮಾನ ಚಾರಕರು ಬಂದು ವಿಷಯವನ್ನ ತಿಳಿಸಿದರು.
ಏನಯ್ಯ? ಹಾ.
ಜ್ಯೋತಿರ್ಮೇಳದ ಪುರದರ ಸೋದಂತ ವೀರಮಣಿ ನಮ್ಮ ಯಜ್ಞ ಶವನ್ನ ಬಂಧಿಸಿದ್ದಾರಂತೆ, ಕಾದಾಡುವುದಕ್ಕೆ ಸಿದ್ಧರಾಗಿದ್ದಾರಂತೆ.
ಹಾ. ಹಾ.
ಹೀಗಿರುವಾಗ ನಾವು ಯೋಚನೆಯನ್ನು ಮಾಡಬೇಕು.
ಏನಯ್ಯ?
ನೇರವಾಗಿ ಅವರು ದೂರಕ್ಕೆ ಬರ್ತಾರಂತಾದ್ರೆ ಸೂರ್ಯವಂಶದಲ್ಲಿ ಹುಟ್ಟಿರುವಂತ ನಾವು ಯೋಚನೆ ಮಾಡಬೇಕೋ ಬೇಡವೋ?
ಹಾ. ಏನಯ್ಯ?
ರಾಮ ದಾನ ಭೇದ ದಂಡ, ಆಮೇಲೆ ದಂಡ ಪ್ರಯೋಗ.
ಹ್ಮ್.
ಸಂಧಾನಕ್ಕಾಗಿ ನಮ್ಮವನೇ ಇದ್ದಾನಲ್ಲ ಹನುಮಂತ.
ರಾಮದಯಾನಿದೆ ಪಾಹಿ ಜಯ ಜಯ ರಾಮ ನಿರಂಜನ ತ್ರಾಹಿ. ರಾಮದಯಾನಿದೆ ಪಾಹಿ ಜಯ ರಾಮ ನಿರಂಜನ ತ್ರಾಹಿ. ಕಾಮಿತ ವರದಾಯಕ ಸೀತಾಪತೆ, ಕಾಮಿತ ವರದಾಯಕ ಸೀತಾಪತೆ, ರಾಮ ರಾಮ ಭರತಾಗ್ರಜ ಜಯ ಜಯ ರಾಮ ದಯಾನಿಧೆ ಪಾಹಿ ಜಯ ರಾಮ ನಿರಂಜನ ತ್ರಾಹಿ ರಾಮ.
ಶತ್ರುಘ್ನಯ್ಯ, ನಮೋ ನಮಃ ನಮೋ ನಮಃ.
ಶುಭವಾಗಲಿ ಎದ್ದೇಳು. ಹ್ಮ್, ಸರಿ.
ಅವಸರವಾಗಿ ಕರೆ, ಯಾಕೆ ಏನು ಅಂತ ಅರ್ಥವಾಗ್ಲಿಲ್ಲ.
ಕರೆಯುವುದಕ್ಕೆ ಬಲವಾದ ಕಾರಣ ಉಂಟು.
ಏನದು?
ನಮ್ಮ ಯಜ್ಞ ಸ್ವ ಎಲ್ಲೋಯ್ತು ಎಲ್ಲೇ ಹೋಯ್ತು ಎನ್ನುವುದಾಗಿ ಯೋಚನೆಗೆ ಒಳಗಾದಂತಹ ಸಂದರ್ಭದಲ್ಲಿ ಓರ್ವ ಚಾರಕ ಓಡಾಡಿ ಬಂದ ವಿಷಯವನ್ನ ತಿಳಿಸಿದ.
ಹಾ. ಹ್ಮ್.
ಜ್ಯೋತಿರ್ಮೇಳದ ಪುರಾಣ ಸೇರಿಸಿಕೊಂಡಂತ ವೀರಮಣಿ ನಮ್ಮ ಯಜ್ಞ ಸ್ವವನ್ನ ಕಟ್ಟಿದ್ದಾನಂತೆ.
ಹಾ. ಹಾ.
ಕಟ್ಟುದಲ್ಲದೆ ಕಾದಾಡುವುದಕ್ಕೂ ಸಿದ್ಧನಾಗಿ ನಿಂತಿದ್ದಾನಂತೆ.
ಹ್ಮ್. ಹಾ.
ಆದ್ರೂ ಒಂದು ನ್ಯಾಯ ನೀತಿ ಧರ್ಮವನ್ನ ತಿಳಿದವರು ನಾವು.
ಸರಿ.
ನೇರವಾಗಿ ಅವರು ಕಟ್ಟಿದ್ದಾರೆ, ಕಾದಾಡುವುದಕ್ಕೆ ಸಿದ್ಧರಾಗಿದ್ದಾರೆ ಎಂಬುದಾಗಿ ರಾಮನ ಕುರಿತಾಗಿ ಯೋಗ್ಯತೆ ಘನತೆಯನ್ನ ಅವರಿಗೆ ಮನವರಿಕೆ ಆಗುವಾಗೆ ಮಾತನಾಡುವಂತ ಯೋಗ್ಯತೆ ನಿನಗುಂಟು.
ಹ್ಮ್. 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 ಹ್ಮ್.
ಆ ಕಾರಣಕ್ಕಾಗಿ ಸಂಧಾನಕ್ಕಾಗಿ ಸಂಧಿಗಾಗಿ ನಿನ್ನನ್ನು ಕಳುಹಿಸಿಕೊಡ್ತಾ ಇದ್ದೇನೆ.
ಹಾ. ಹಾ.
ನೇರವಾಗಿ ಹೋಗು, ನೀತಿಯಿಂದ ಹೇಳು, ಧರ್ಮದಿಂದ ಮಾತನಾಡು, ನೀತಿಯಿಂದ ಕೊಡುವುದಕ್ಕೆ ಹೇಳು.
ಹೋಗಿ ಹ್ಮ್. ಹ್ಮ್. ಹಾ.
ಸಾಮ ದಾನ ಭೇದ ದಂಡ, ಆಮೇಲೆ ದಂಡ ಪ್ರಯೋಗ.
ಹಾ. ಹ್ಮ್.
ಎಲ್ಲಾದ್ರೂ ದೂರಕ್ಕೆ ಮುಂದಾಗಿ ಬಂದ್ರು ಅಂತಾದ್ರೆ ಯಾವ ಕ್ರಮ ಕಟ್ತೇನೆ ಎನ್ನುವುದಾಗಿ ವಿಷಯ ತಿಳಿಸಿ.
ಹ್ಮ್. ನಮೋ ನಮಃ.
ಆದಿ ಹೋಗಿ.
ಅಸ್ತೋದರುತಲೆ ಮಾರುತಿ ಅತ್ತೋದರುತಲೆ ಮಾರುತಿ ಶತ್ರುಘ್ನನಿಗಭಿವಂದಿಸಿ ಜವದಿಂ ಪೊರಡುತ
ಶತ್ರುಘ್ನ
ಶತ್ರುಘ್ನನಿಗಭಿವಂದಿಸಿ ಜವದಿಂ ಪೊರಡುತ ಪಿತೃಪನಡಿಗಾಚಲದು ಅರ್ತಿಯೊಳೈತರೆ ರಘುಪತಿ ಭಜನೆಯೊಳಾಗಯ್ಯ ಮಾರುತಿ.
ಅದು ಯಾಕೆ ಆಗ್ತದಲ್ಲಿ ಇವರಿಗೆ
ಮಾರುತಿಯು ಬರಕಾಣುತ್ತ ಮಾರುತಿಯು ಬರಕಾಣುತ್ತ ಬಂದನಿವನಾರೆಂದು ಬೆರಗಾಗುತ್ತ.
ನೇರವಾಗಿ ಬಂದದ್ದೇ ವೀರಮಣಿಯ ಆಸ್ಥಾನಕ್ಕೆ. ಸಭಾಸದರು ಸೇರಿಕೊಂಡಿದ್ದಾರೆ. ಸಭಾಧ್ಯಕ್ಷನಾಗಿ ಈ ನಾಡಿನ ದೊರೆಯು ಆಹ ಆಹ ವಿಜೃಂಭಿಸುತ್ತಿರುವಂತಹ ಚಂದವನ್ನು ಕಂಡ್ರೆ ಮನಸ್ಸಿಗೆ ಮಹದಾನಂದವಾಗ್ತಾ ಇದೆ. ಹ್ಮ್ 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 ಸುರಲೋಕದ ಸುರೇಶನೇ ಇಲ್ಲಿ ಬಂದು ಪ್ರತ್ಯಕ್ಷ ಆಗಿದ್ದಾನೋ ಎಂಬಂತೆ ಭಾಸವಾಗ್ತಾ ಉಂಟು. ಹ್ಮ್ ಚಿಂತಿಲ್ಲ. ಈಗ ನಾನು ಬಂದು ಇಷ್ಟೊತ್ತಾಯ್ತಲ್ಲ, ನನ್ನಲ್ಲಿ ಇವ್ರು ಮಾತಾಡಿಸ್ಲಿಲ್ಲಲ್ಲ, ಏನು ಅಂತ ಕೇಳುದಿಲ್ಲ ಯಾಕೆ?
ತರುಚರನು ಇವನೆನುತಲೇ ಮನ್ನಿಸದೆ ಇರಲು ಮಾಲಾಸನದಲ್ಲಿ ಧರಣಿ ಪಾಲನ ಎದಿರಲು ಮಂಡಿಸಿದ ಮರುತಾತ್ಮಧವ ಮರಗಳು. ಆ.